ಆದರೆ ಇಲ್ಲಿ ಯಾವ ಪ್ರಾಬ್ಲಮ್ಮು ನಮಗಿಲ್ಲ. ಯಾರ್ಯಾರೋ ಮಾಡೋದಕ್ಕೆ ಸುಮ್ಮನೆ ಆ ಜನ ಮಾಡಿದ್ರು ಈ ಜನ ಮಾಡಿದ್ರು ಅಂತ ಸುಮ್ಮನೆ ಜಗಳ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಎಲ್ಲ ಮನುಷ್ಯರೇ ಅಲ್ವರಾ?
ಒಂಬತ್ತು ಒಂಬತ್ತರಲ್ಲಿ ಏಕ್ದಮ್ಮು ಒಂದು ನೂರೈವತ್ತು ಜನ ಬಂದ್ಬಿಟ್ರು, ತುಂಬಿಕೊಂಡ್ರು. ಏಕ್ದಮ್ ಬಂದು ಕಲ್ಲೆಸ್ತಿ ಬೆಂಕಿ ಹಾಕ್ಬಿಟ್ರು.
ಅವರಲ್ಲ ಅಂದರೆ ನಾವು ಶಿವ ಅಂತೀವಿ, ಎಲ್ಲ ಒಂದೇ ತಾನೇ. ಯಾಕೆ ಈ ಜನ ಅರ್ಥ ಮಾಡ್ಕೊಳ್ಳಲ್ಲ? ಇಲ್ಲೆಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿರಂಗಿದ್ದೀವಿ. ಎಲ್ಲಿ ಏನೇ ಗಲಾಟೆ ಆದ್ರೂ ನಮ್ಗೆ ಯಾವ ತೊಂದರೆನೂ ಮಾಡಿಲ್ಲ, ನಾವು ಅವ್ರಿಗೆ ತೊಂದರೆ ಮಾಡಿಲ್ಲ. ನಾನು ಒಂಟಿ ಇರೋದು ಇಲ್ಲಿ, ನನ್ನ ಗಂಡ ಇಲ್ಲ, ಒಬ್ಬ ಮಗಳಿದ್ದಾಳೆ, ಟೌನಲ್ಲಿದ್ದಾರೆ. ಆದರೆ ಇಲ್ಲಿ ಯಾವ ಪ್ರಾಬ್ಲಮ್ಮು ನಮಗಿಲ್ಲ. ಯಾರ್ಯಾರೋ ಮಾಡೋದಕ್ಕೆ ಸುಮ್ಮನೆ ಆ ಜನ ಮಾಡಿದ್ರು ಈ ಜನ ಮಾಡಿದ್ರು ಅಂತ ಸುಮ್ಮನೆ ಜಗಳ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಎಲ್ಲ ಮನುಷ್ಯರೇ ಅಲ್ವರಾ? ಎಲ್ಲರ ಮೈ ಇರೋದು ರಕ್ತನೇ ತಾನೇ. ಅವರಲ್ಲ ಅಂದರೆ ನಾವು ಶಿವ ಅಂತೀವಿ, ಎಲ್ಲ ಒಂದೇ ತಾನೇ. ಯಾಕೆ ಈ ಜನ ಅರ್ಥ ಮಾಡ್ಕೊಳ್ಳಲ್ಲ? ಯಾರು ಸತ್ರು ಮಣಿಗೆ ಉಣ್ತಾರೆ, ಸಾವನ್ನೇನು ತೊಗೊಂಡು ಆಕಾಶ ಕೊಡಲ್ಲ, ಮನುಷ್ಯರೇನು ತೊಗೊಂಡು ಭೂಮಿ ಕೊಡಲ್ಲ. ನೆನೆ ಏನು ನಡೀತು ಅಂತ ನಮ್ಗೆ ಗೊತ್ತಿಲ್ಲ ಅಣ್ಣ.
ಇಲ್ಲಿ ನಿಮಗೆ ಹ್ಮ್ ಹ್ಮ್
ಟೌನಲ್ಲಿ ಗಣಪತಿ ಹೋಯ್ತಿತ್ತು, ಅದಕ್ಕೆ ಕಲ್ಲು ಹೊಡೆದು ಕೈ ಮುರಿದೋಗದೆ ಅಂತ ಹೇಳಿ ಸುದ್ದಿ ಬಂದಿದೆ.
ಹ್ಮ್
ಅದೇನಾಗದೆ ಅಂತ ನಾವು ಕಣ್ಣಿಂದ ನೋಡಿಲ್ಲ.
ನೋಡಿಲ್ಲ.
ಇಲ್ಲಿ ನಮ್ಮ ಪಾಡು ನಾವು ಇದ್ದೀವಿ, ನಾವು ಬಡಪಾಯಿಗಳು ಇಲ್ಲಿರೋರು, ಕೂಲಿ ಮಾಡಿದ್ರೆ ಉಂಟು, ಇದ್ದಾರೆ ಇಲ್ಲ.
ಹ್ಮ್
ನಾವು ಆತ ಹತ್ತ ಕಡೆದು ಯಾವುದು ಗೊತ್ತಿಲ್ಲ ನಮಗೆ. ಇಷ್ಟು ಮಾತ್ರ ಇಷ್ಟು ನಡೀತಿದೆ ಅಣ್ಣ.
ನಮ್ಮ
ನಮಗೆ ದೂರು, ನಮಗೆ ನಿಷ್ಠೂರ, ನಾವು ಇಲ್ಲೆಲ್ಲ ಅಕ್ಕ ತಂಗಿರಂಗೆ ಇದ್ದೀವಿ.
ಅಂತ
ಅಯ್ಯೋ, ಯಾವಾಗಲೂ ಆಗಿದ್ದು ಕೊರಸ್ತಲ್ಲಿ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅದು ಏನಕ್ಕಾಗುತ್ತೆ ಅಂತಲೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಇದು ಏನಕ್ಕೋಸ್ಕರ?
ಒಬ್ರು ಅಂತಾರೆ ನಾವಲ್ಲ ಅಂತ ಕೂಗುವಾಗ ಇವ್ರು ತಮಟೆ ಬರ್ಸ್ಕೊಂಬರ್ತಾರೆ ಅಂತಾರೆ, ನಾವು ತಮಟೆ ಬರ್ಸ್ಕೊಂಡು ಹೋದಾಗ ಇವ್ರು ಅಲ್ಲ ಅಂತಾರೆ ಅಂತಾರೆ.
ಹಾಂ ಹ್ಮ್
ಏನಂದ್ರೆ ಏನು, ದೇವ್ರ ತಾನೇ ಬಿಡೋದು, ಎಲ್ಲರೂ ಅರ್ಥ ಮಾಡ್ಕೋಬೇಕಲ್ವರ?
ಹ್ಮ್ ಅಂತ ಅಂದ್ರೆ ಉಳಿದವರಿಗೆ.
ನಾವೇನು ಕೊಡೋಣಪ್ಪ, ಏನು ಕೊಡೋದು? ಉಳಿದವ್ರಿಗೇನು ಇಲ್ಲ. ಎಲ್ಲ ಇನ್ನು ಹಿಂಗೆಲ್ಲ ಮಾಡಿ ಅನಾಹುತ ಮಾಡೋದ್ಕಿಂತ ಎಲ್ಲ ಅಣ್ಣ ತಮ್ಮದಿರಂಗೆ ಈ ಭೂಮಿ ಮೇಲೆ ಎಷ್ಟು ದಿನ ಇರ್ತೀವಿ? ಈಗಿರೋರು ಈಗಿಲ್ಲ, ಈಗಿದ್ದವ್ರು ನಾಳೆಕ್ಕಿಲ್ಲ. ಎಲ್ಲ ಒಂದು ಅಣ್ಣ ತಮ್ಮದಿರಂಗೆ, ಅಕ್ಕ ತಂಗಿರಂಗೆ, ತಾಯಿ ತಂದೆ ಹಂಗೆ ಏನೋ ಇರೋಷ್ಟು ದಿನ ಜೀವನ ಮಾಡಿಕೊಂಡು ನೆಮ್ಮದಿಯಾಗಿ ಹೋಗ್ಬೇಕು ಅನ್ನೋದೇ ನನ್ನ ಉದ್ದೇಶ.
ಒಂಬತ್ತು ಒಂಬತ್ತರಲ್ಲಿ ಏಕ್ದಮ್ಮು ಒಂದು ನೂರೈವತ್ತು ಜನ ಬಂದ್ಬಿಟ್ರು, ತುಂಬಿಕೊಂಡ್ರು. ಏಕ್ದಮ್ ಬಂದು ಕಲ್ಲೆಸ್ತಿ ಬೆಂಕಿ ಹಾಕ್ಬಿಟ್ರು. ಅಷ್ಟು ಗೊತ್ತು, ಯಾರು ಏನಂತ ನಮ್ಗೆ ಗೊತ್ತಿಲ್ಲ. ನಾವು ಬರೋಕ್ಕೂ ಆಗಿಲ್ಲ ಈಚೆ, ಇಲ್ಲ ಒಂದು ಅಲ್ಲಿ ಅಂತ ಇದ್ದಿದ್ದು ಇದಾಗ್ಬಿಟ್ಟು ಎಲ್ಲ ಸುಟ್ಟಾಗ್ಬಿಟ್ಟು ಏನು ಮಾ ಆಯಿತು.
ಹ್ಮ್
ನಾವು ಏನಾರ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ವಿ.
ಎಷ್ಟು ಏನು ಅಂಗಡಿ ಇದು?
ಸುಮಾರು ಒಂದು ಮೂರು ಲಕ್ಷ ರೂಪಾಯಿ ಮೇಲೆ ಲಾಸ್.
ಏನು ನಡೀತಾ ಇತ್ತು ಇಲ್ಲಿ?
ಇದು ಟೈರ್ ಅಂಗಡಿ, ಅದು ಟೈರು, ಅದು ಪಂಚರ್ ವರ್ಕ್ಶಾಪು.
ಹಾಂ
ನಮ್ಮದು ಅಂಗಡಿ ಬಾಡಿಗೆ ಕೊಟ್ಟಿದ್ದು, ಅವ್ರದ್ದು ಲೊಕ್ಸ್ ಲೊಕ್ಸಾನ್ ಆಗೋದು ಮಾಲೀಕರದ್ದು. ನಮ್ಮದು ಬಾಡಿಗೆ ಕೊಟ್ಟಿರೋ ಪಟ್ಟಿಗೆ ಜಾಗ ಎಲ್ಲ ನಮ್ಮದು ಹೋಗೋದು, ಮನೆ ಡ್ಯಾಮೇಜ್ ಆಗುತ್ತೆ ನಮ್ಮದು.
ಎಲ್ಲ ಕಬ್ಬಣದ ಕಬ್ಬಣದ ಸಾಮಾನು. ಹ್ಮ್
ಹಿಂದೆ ಮನೆಯೂ ಐತೆ, ಡ್ಯಾಮೇಜ್ ಆಗುತ್ತೆ ಎಲ್ಲ. ಇಲ್ಲಿ ನಮ್ಮ ಮನೆಗೆ ಯಾರೂ ಭೇಟಿಯಾಗಿಲ್ಲ. ನಾವೆಲ್ಲ ಇದಾಗ್ಬಿಟ್ಟು ನಾವು ಇದು ಮಾಡಿಬಿಟ್ಟು ನಾವು ಫೈರ್ ಇಂಜಿನ್ ಫೋನ್ ಮಾಡಿ ಕರೆಸಿ ಅವರು ನಾಲ್ಕೈದು ಫೈರ್ ಇಂಜಿನ್ ತಂದು ನೀರು ಹಾರಿಸ್ರು.
ಹಾಂ
ಬೆಳಗಾನ ನಾವೆಲ್ಲ ನಿದ್ದೆಗೆಟ್ಟು ಇಲ್ಲೇ ಇದ್ದೀವಿ, ಇನ್ನೂ ನಿದ್ದೆ ಮಾಡಿಲ್ಲ ನಾವು, ಇದರಲ್ಲೇ ಇದ್ದೀವಿ ಇನ್ನೂ.
ಹಾಂ.
ಅವರು ಬರ್ತಾರೆ, ಅವರು ಬರ್ತಾರೆ, ರಿಪೋರ್ಟ್ ತೊಗೋತಾರೆ, ಅವರು ಬರ್ತಾರೆ, ರಿಪೋರ್ಟ್ ತೊಗೋತಾರೆ.
ಏಳುವರೆಗೆ ಗಣಪತಿ ಬಂತು ಸರ್. ಏಳುವರೆಗೆ ಬಂತು. ಏಳುವರೆಯಿಂದ ಇದು ಗಣಪತಿ ಇಲ್ಲೆಲ್ಲ ಬರೋಂಗಿಲ್ಲ, ಟಿ ಬಿ ಏರಿಯಾಗೆ ಬರೋಂಗಿಲ್ಲ, ಈ ಏರಿಯಾಕ್ಕೆ ನೀವೇನಾರು ಹಂಗೆ ಹೋಗ್ಬೇಕು ಅಂತ ಹೇಳಿದ್ರು. ಹುಡುಗರು ಹಂಗೂ ಬಂದು ಪಟಾಕಿ ಎಲ್ಲ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಹೋದರು. ಎಲ್ಲ ಒಂದು ಒಂದು ಆರು ಲಕ್ಷ ಲಾಸ್ ಆಯ್ತು.